ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ಕೊನೆ ರಾಶಿಯಾಗಿರ್ತಕ್ಕಂತಹ ಮೀನರಾಶಿಯವರಿಗೆ ಈ ವಾರದ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಡ ಮಾಡದೆ ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಮೊದಲನೇದಾಗಿ ಮೀನರಾಶಿಯವರಿಗೆ ಆಧ್ಯಾತ್ಮಿಕತೆ ಮತ್ತು ಏಕಾಗ್ರತೆ, ಅಂದರೆ ಆಧ್ಯಾತ್ಮಿಕ ಬಗ್ಗೆ ಚಿಂತನೆಗಳು ಜಾಸ್ತಿ ಆಗುತ್ತೆ, ಏಕಾಗ್ರತೆ ಬಗ್ಗೆ ಒಲವು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಧಾರ್ಮಿಕ ಪುಣ್ಯಕ್ಷೇತ್ರಗಳಾಗಿರ್ಬೋದು, ಧಾರ್ಮಿಕಕ್ಕೆ ಸಂಬಂಧಪಟ್ಟಂಥ ಗ್ರಂಥಗಳಾಗಿರ್ಬೋದು, ಸ್ತೋತ್ರಗಳಾಗಿರ್ಬೋದು, ಪುರಾಣ ಕಥೆಗಳಾಗಿರ್ಬೋದು, ಹಾಗೂ ಅಷ್ಟೋತ್ತರಗಳಾಗಿರ್ಬೋದು, ಮಂತ್ರಗಳಾಗಿರ್ಬೋದು, ಹಾಗೂ ದೇವಾನುದೇವತೆಗಳ ಒಂದು ಸ್ಟೋ ಸ್ಟೋರಿ ಆಗಿರ್ಬೋದು, ಆ ಕತೆಗೆ ಸಂಬಂಧಪಟ್ಟಂಥ ಪಾತ್ರಧಾರಿಗಳ ಒಂದಿಷ್ಟು ಕಥೆ ಆಗಿರ್ಬೋದು, ಅಥವಾ ಈ ಹನುಮಗೆ ಸಂಬಂಧಪಟ್ಟಂತಹ ಕಥೆ ಆಗಿರ್ಬೋದು, ರಾಮನಿಗೆ ಸಂಬಂಧಪಟ್ಟಂತಹ ಕಥೆಗಳ, ಎಲ್ಲೋ ಒಂದಿಷ್ಟು ಧಾರ್ಮಿಕತೆಗೆ ಒಲವು ಅತಿಯಾಗಿ ಹೋಗ್ತಾ ಇರುತ್ತೆ ಈ ಮೀನರಾಶಿಯವರದು ಈ ವಾರ. ಅದರಲ್ಲೂ ವಿಶೇಷವಾಗಿ ತುಂಬ ಸಮಯದ ತಗೊಳ್ಕೊಳ್ತೀರ ಈ ಧಾರ್ಮಿಕತೆ. ಇಷ್ಟು ದಿನ ಇಲ್ಲದೆ ಇರೋದು ಈ ವಾರ ಯಾಕೋ ಆ ಬುಕ್ಗಳನ್ನು ಸಂಗ್ರಹ ಮಾಡ್ಕೊಳ್ತೀರಾ, ಅಥವಾ ಮೊಬೈಲಲ್ಲಿ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೊಳ್ತೀರಾ, ಅಥವಾ ಈ ಬ್ರೌಸರಲ್ಲಿ ಹೋಗಿ ಜಾಸ್ತಿ ಧಾರ್ಮಿಕತೆ ಬಗ್ಗೆ ಆಸಕ್ತಿಯನ್ನು ಒಲವು ಮಾಡ್ಕೊಳ್ತೀರಾ ಅಂತಲೇ ಹೇಳ್ಬೋದು. ಇದರಿಂದ ಒಂದೇನಾಗುತ್ತೆ ಅಂದರೆ ಏಕಾಗ್ರತೆ ಜಾಸ್ತಿ ಆಗ್ತಾ ಇದೆ. ಸೊ ಮನಸ್ಸು ಧಾರ್ಮಿಕತೆಗೆ ಹೋಗ್ತಾ ಇರೋದಂದರೆ ಏಕಾಗ್ರತೆ, ನಿಮ್ಮ ಮನಸ್ಸು ಒಂದು ಕಡೆ ದೃಢವಾಗಿ ನಿಲ್ಲುವಂಥದ್ದಾಗುತ್ತೆ ಈ ಮೀನರಾಶಿಯವರಿಗೆ ಈ ವಾರ ಅಂತಲೇ ಹೇಳ್ಬೋದು. ಇದೇ ರೀತಿಯಾಗಿ ನಿಮಗೆ ಈ ವಾರ ಒಂದಿಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ಕೊಂಡು ಬರ್ತೀರಾ, ಅನೇಕ ಗಣ್ಯಾತಿ ಗಣ್ಯತೆ ವ್ಯಕ್ತಿಗಳ ಒಂದಿಷ್ಟು ಪರಿಚಯ ಆಗುತ್ತೆ. ಹಾಗೂ ಈ ಪರಿಚಯದಿಂದ ಕೆಲವೊಂದಿಷ್ಟು ಅನುಕೂಲತೆಗಳನ್ನು ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಿಷ್ಟು ಅನುಕೂಲಗಳನ್ನು ಆ ದೇವರು ಒಂದಿಷ್ಟು ಒದಗಿಸ್ತಾನೆ ಅಂತಲೇ ಹೇಳ್ಬೋದು. ಇನ್ನು ಯಾರು ಉದ್ಯೋಗದಲ್ಲಿ ಇದ್ದೀರೋ ನಿಮ್ಮ ಪ್ರತಿಭೆಗೆ ಒಂದಿಷ್ಟು ಪುರಸ್ಕಾರಗಳು ಬರುವಂಥದ್ದಾಗತ್ತೆ, ಪ್ರಮೋಷನ್ ಸಿಗುವಂಥದ್ದಾಗತ್ತೆ. ಹಾಗೂ ಯಾರು ಉದ್ಯೋಗ ಹುಡ್ಕೊಳ್ತಾ ಇದ್ದೀರೋ ಅವರಿಗೆ ಉದ್ಯೋಗ ಸಿಗುವಂಥದ್ದಾಗತ್ತೆ. ಅಥವಾ ನಿಮಗೆ ಉದ್ಯೋಗದಲ್ಲಿದ್ದು ನಿಮಗೆ ಒಂದಿಂಥ ಜಾಗ ಬೇಕಾಗಿತ್ತು, ಈ ಪ್ರದೇಶದಲ್ಲೇ ನನಗೆ ಸಿಗಬೇಕಾಗಿತ್ತು ಅಂತ ಇದ್ದರೆ ಅದು ಕೂಡ ಸಿಗುವಂಥದ್ದಾಗುತ್ತೆ ಈ ವಾರ ಅಂತ. ಇನ್ನು ಯಾರು ವ್ಯಾಪಾರದಲ್ಲಿದ್ದೀರೋ ಅವರಿಗೆ ಒಂದಿಷ್ಟು ನಿರ್ದಿಷ್ಟವಾಗಿ ಈ ಒಂದು ಸಮಯದಲ್ಲಿ ನಾನು ಇದ್ದರೆ ಇಂಥ ವ್ಯಾಪಾರ ನಾನು ಮಾಡಬಲ್ಲೆ ಅಂತ ನೀವು ತಿಳಿದುಕೊಂಡಿರ್ತೀರ, ಮನದಟ್ಟು ಮಾಡ್ಕೊಂಡಿರ್ತೀರ, ಒಂದಿಷ್ಟು ಸಲಹೆ ಸೂಚನೆಗಳನ್ನು ರಿವ್ಯೂ ರೀತಿಯಲ್ಲಿ ತೆಗೆದುಕೊಂಡಿರ್ತೀರ. ಹಾಗಾಗಿ ಒಂದಿಷ್ಟು ವ್ಯಾಪಾರದಲ್ಲಿ ಸಮಯವನ್ನು ಬದಲಾವಣೆ ಮಾಡ್ಕೊಳ್ತೀರಾ. ಮುಂಚೆ ಆದರೆ ಒಂಬತ್ತರಿಂದ ಒಂಬತ್ತು ತೆಗೆಯುವಂಥವ್ರು ಈಗ ಒಂದಿಷ್ಟು ಬೇಗ, ಅಂದರೆ ಏಳು ಗಂಟೆಯಿಂದ ಹಿಡಿದು ರಾತ್ರಿ ಎಂಟು ಗಂಟೆವರೆಗೂ ಇರುವಂಥದ್ದಾಗತ್ತೆ. ಮಧ್ಯಾಹ್ನ ಒಂದು ಟೂ ಅವರ್ಸ್ ಅಂದರೆ ಎರಡರಿಂದ ನಾಲ್ಕು ರೆಸ್ಟ್ ತಗೊಳ್ಳೋಣ ಅಂತ ನೀವು ಡಿಸೈಡ್ ಮಾಡಿರ್ತೀರ. ಈ ಒಂದು ಬದಲಾವಣೆಯ ಗಾಳಿ ವ್ಯಾಪಾರದವರಿಗೆ ಒಳ್ಳೆಯ ಲಾಭಗಳನ್ನು ತಂದು ಕೊಡುವಂತಾಗುತ್ತೆ. ಅಥವಾ ಈ ಮಧ್ಯಾಹ್ನದ ಸಮಯದಲ್ಲಿ ಮನೆಯ ಕುಟುಂಬ ಸದಸ್ಯರು ನಿಮ್ಮ ಒಂದು ಹೆಲ್ಪಿಗೆ ಬರ್ತಾರೆ. ಯಾಕೆ ಕ್ಲೋಸ್ ಮಾಡ್ತೀಯಾ, ನಾವು ಬಂದು ಕೂತ್ಕೊಳ್ತೀವಿ, ನೀವು ಮನೆಯಲ್ಲಿ ಬೇಕಾದ್ರೆ ರೆಸ್ಟ್ ಮಾಡುವ, ಅಥವಾ ಅಂಗಡಿಯಲ್ಲೇ ಎಲ್ಲಾದರೂ ಅಥವಾ ಮ ದೂರದಲ್ಲಿ ಎಲ್ಲಾದರೂ ರೆಸ್ಟ್ ಮಾಡಿಕೊಂಡು ಬಾ, ನಾವು ಇರ್ತೀವಿ, ಏನಾದರೂ ಅವಶ್ಯಕತೆ ಇದ್ದರೆ ಫೋನ್ ಮಾಡ್ತೀವಿ, ಬಂದು ಅಟೆಂಡ್ ಮಾಡು ಅಂತ ಹೇಳಿ ಕುಟುಂಬದ ಸದಸ್ಯರು ಈ ಮೀನರಾಶಿಯವರಿಗೆ ಹೆಲ್ಪ್ ಮಾಡುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಅನುಕೂಲಕರವಾಗಿ ಈ ವಾರ ಇದೆ. ಸೊ ಅದನ್ನು ಫಲಪ್ರದಾಯಕವಾಗಿ ಸ್ವೀಕಾರ ಮಾಡಿ, ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡಿ ಅಂತ ನಾವು ಕೂಡ ಹೇಳ್ತಾ ಇದ್ದೀವಿ. ಇನ್ನು ಅದೇ ರೀತಿಯಾಗಿ ಆರ್ಥಿಕವಾಗಿ ಹೇಳೋದಾದರೆ ಒಂದಿಷ್ಟು ಕಡಿವಾಣ ಹಾಕ್ತೀರಾ ಖರ್ಚುಗಳಿಗೆ ಈ ವಾರ. ಇದು ಬೇಡ ನಿಮ್ಮ ವೈಯಕ್ತಿಕ ವಿಷಯಕ್ಕಾಗಿ, ಅಂದರೆ ವೈಯಕ್ತಿಕವಾಗಿ ಏನಾದರೂ ಈ ಚಟಗಳಿಗೆ ಖರ್ಚು ಮಾಡುವಂಥದ್ದಾಗಿರ್ಬೋದು, ಬೀಡಿ, ಸಿಗರೇಟು, ಟೊಬ್ಯಾಕೊ ಅಥವಾ ಈ ಬೇಡದೇ ಇರೋ ಪಾನೀಯಗಳು, ಇವೆಲ್ಲ ಒಂದಿಷ್ಟು ತಗೊಳ್ತಾ ಇರೋದ್ರಿಂದ ಅದರ ಖರ್ಚು ದಿನದಿಂದ ದಿನಕ್ಕೆ, ವಾರದಿಂದ ವಾರಕ್ಕೆ, ತಿಂಗಳದಿಂದ ತಿಂಗಳಕ್ಕೆ ಅಧಿಕಗೊಳ್ತಾ ಇದೆ. ಅದನ್ನು ಮೇಂಟೈನ್ ಮಾಡೋದು ನಿಮ್ಮ ಕೈಲಿ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರ ಹತ್ರ ಒಂದಿಷ್ಟು ಬೈಸ್ಕೊಳ್ಳುವಂಥದ್ದು ಆಗಿದೆ ಕುಟುಂಬ ಸದಸ್ಯರಲ್ಲಿ, ಸ್ನೇಹಿತರಲ್ಲಿ ಹಾಗೂ ನಮ್ಮ ಹಿತೈಷಿಗಳಲ್ಲಿ ಅಂತ ನಿಮ್ಮ ಮನಸ್ಸಿಗೆ ಹೇಳ್ತಾ ಇದೆ. ಹಾಗಾಗಿ ಒಂದು ದೃಢ ನಿರ್ಧಾರಕ್ಕೆ ಬರ್ತೀರಾ ಮೀನರಾಶಿಯವರು. ಹೇಗಾದರೂ ಶ್ರಾವಣ ಮಾಸ ಇದೆ, ಒಳ್ಳೆಯ ಮಾಸ, ಇನ್ನು ನಾವು ಇದರಂತರ ಮುಂದುವರೆದ್ರೆ ನನ್ನ ತಿಂದಾಕ್ಬಿಡುತ್ತೆ ಅಂತ ಒಂದು ದೃಢ ನಿರ್ಧಾರದಿಂದ ನೀವೇನು ಮಾಡ್ತೀರಾ, ಆ ದುಶ್ಚಟಗಳಿಗೆ ಪೂರ್ಣ ವಿರಾಮ ಇಟ್ಬಿಡ್ತೀರಾ. ಯಾವುದೋ ಒಂದು ಪ್ರಮುಖವಾದ ದೇವಸ್ಥಾನಕ್ಕೆ ಹೋಗಿ ಎಳ್ಳು ನೀರು ಬಿಟ್ಟ ರೀತಿಯಲ್ಲಿ ಕೃಷ್ಣಾರ್ಪಣ ವಸ್ತು ಅಂತ ಹೇಳಿ ಬಂದುಬಿಡ್ತೀರಾ. ಇನ್ನು ಆ ಚಟಕ್ಕೂ ನನಗೂ ಸಂಬಂಧವಿಲ್ಲ. ಇದು ವೈಯಕ್ತಿಕ ತ್ಯಾಗ, ಅಂದರೆ ಆ ಖರ್ಚುಗಳಿಗೆ ಕಡಿವಾಣ ಈ ರೀತಿ ಬೀಳುತ್ತೆ ಅಂತ ಅಷ್ಟೇ. ಸಿಂಪಲ್ ಆಗಿರಬೇಕಂದ್ರೆ ಖರ್ಚುಗಳಿಗೆ ಕಡಿವಾಣ ಬೀಳುತ್ತೆ. ಯಾವುದರಲ್ಲಿ? ನಿಮ್ಮ ವೈಯಕ್ತಿಕ ಹ್ಯಾಬಿಟ್ಸ್ ಅದು ಕಡಿಮೆ ಆಗೋದಲ್ಲ, ಶಾಶ್ವತವಾಗಿ ನಿಲ್ಲಿಸ್ತೀರ. ಅದು ತುಂಬ ಸಂತೋಷದ ವಿಷಯ, ನಮಗಂತೂ ತುಂಬ ಸಂತೋಷ. ಏಕೆಂದರೆ ದುಶ್ಚಟಗಳು ಅವು ನಮ್ಮನ್ನು ತಿನ್ನುತ್ತೆ ವಿನಃ ನಮಗೆ ಅದು ಏನು ಖುಷಿ ಕೊಡಲ್ಲ. ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನಿಮ್ಮ ಒಂದು ಸಣ್ಣ ಪ್ರಮಾಣದ ಸಾಲಗಳು ಏನಿವೆ ಅಲ್ಲ, ಅದು ಒಂದೊಂದಾಗಿ ತೀರಿಸ್ಕೊಳ್ತಾ ಬರ್ತೀರಾ. ನೋಡಿ ಎಷ್ಟು ಅನುಕೂಲ ಮಾಡಿಕೊಡ್ತಾ ಇದ್ದಾನೆ ಶನಿ ಈಗ ನಿಮಗೆ. ಅಂದರೆ ಇಲ್ಲಿ ಒಂದು ನಿಮ್ಮ ದುಶ್ಚಟಗಳಿಗೆ ಕಡಿವಾಣ ಹಾಕಿದ, ಎರಡು ಸಣ್ಣ ಪ್ರಮಾಣದಲ್ಲಿ ಸಾಲಗಳನ್ನು ತೀರಿಸಲು ಸಹಾಯ ಮಾಡ್ತಾ ಇದ್ದಾನೆ, ಇನ್ನು ಮೂರನೇದು ಆರೋಗ್ಯದಲ್ಲಿ ಸುಧಾರಣೆ ಮಾಡಿಸ್ತಾ ಇದ್ದಾನೆ ಸಣ್ಣದಾಗಿ. ಅಂದರೆ ಇಲ್ಲಿ ಏನು ಮಾಡ್ತಾನೆ, ಒಂದೆಲ್ಲೋ ಚೇತರಿಕೆ ಸ್ವಭಾವ ಅಂತೀವಿ, ಅದು ಈ ವಾರ ನಿಮಗೆ ಶನಿ ಮಹಾಶಯ ಒದಗಿಸ್ತಾ ಇದ್ದಾನೆ. ಯಾಕೆ ಅಂದರೆ ಹೋದ ವಾರ ಒಂದಿಷ್ಟು ಪ್ರಾಂಪ್ಟಾಗಿ ಕೆಲಸ ಮಾಡಿದ್ದೀರಾ, ಬಡವರಿಗೆ ಸಹಾಯ ಮಾಡಿದ್ದೀರಾ, ಹಾಗೂ ವೈಯಕ್ತಿಕವಾಗಿ ಹೇಳೋದಾದರೆ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ತುಂಬ ಪ್ರಾಮಾಣಿಕವಾಗಿ ನೀವು ಅವರಿಗೆ ಸಹಾಯ ಲಭಿಸಿದ ಏನಂತೀರ, ಸಹಾಯ ಮಾಡಿದ್ದೀರಾ. ಇದರಿಂದ ಶನಿ ನಮಗೆ ಸ್ವಲ್ಪ ಈ ವಾರ ರಿಲ್ಯಾಕ್ಸ್ ಮಾಡ್ತಾ ಇದ್ದಾನೆ. ಓ, ಈ ಮಗುವಿಗೆ ತೊಂದರೆ ಕೊಡೋದು ಬೇಡ, ಎಲ್ಲೋ ಒಂದಿಷ್ಟು ಕಷ್ಟಪಟ್ಟಿದ್ದಾನೆ ಹಾಗೂ ಸಹಾಯ ಮಾಡಿದ್ದಾನೆ, ಕಷ್ಟದಲ್ಲೂ ಆ ವ್ಯಕ್ತಿಯನ್ನು ಕೈ ಹಿಡಿದಿದ್ದಾನೆ. ಹಾಗಾಗಿ ಈ ವಾರ ಸ್ವಲ್ಪ ಏನಾದರೂ ರಿಲ್ಯಾಕ್ಸ್ ಇರಲಿ, ಅವನು ಏನಾದರೂ ಒಂದಿಷ್ಟು ಕಾಸು ಸಂಪಾದನೆ ಮಾಡಲಿ ಅಂತ ಶನಿ ನಿಮಗೆ ಆಶೀರ್ವಾದ ರೂಪದಲ್ಲಿ ಒಂದಿಷ್ಟು ವರಗಳನ್ನು ಕೊಟ್ಟಿದ್ದಾನೆ, ಆರೋಗ್ಯನೂ ಸುಧಾರಣೆ ಮಾಡಿದ್ದಾನೆ ಹಾಗೂ ಅವಕಾಶಗಳನ್ನು ಕೊಡ್ತಾ ಇದ್ದಾನೆ ಅಂತಲೇ ತಿಳ್ಕೊಳ್ಳಿ. ಹಾಗಾಗಿ ನಾವು ಹೇಳೋದಿಷ್ಟೇ, ಮೀನರಾಶಿಯವರಿಗೆ ಅವಕಾಶ ಇಲ್ಲ, ನನಗೆ ಯಾವಾಗಲೂ ದ ಏನಂತೀರ ದಾರಿದ್ರ್ಯ ಕಾಡ್ತಾ ಇದೆ, ಎಲ್ಲ ಸಮಸ್ಯೆಗಳು ನನಗೆ ಬರುತ್ತೆ, ಎಲ್ಲರೂ ನನಗೆ ಬೈತಾರೆ, ಇದನ್ನು ಬಿಟ್ಟುಬಿಡಿ, ಆಗೋಯ್ತು, ಇನ್ನೇನು ಮಾಡಲಿಕ್ಕಾಗಲ್ಲ. ಬಟ್ ನಾಳೆಯ ದಿನವನ್ನು ಅನುಭವಿಸಿ, ಅದೇನಿದೆ ಶುಭಪ್ರದವಾಗಿ ಪ್ರಾರಂಭ ಮಾಡಿ, ಒಳ್ಳೆಯದಾಗೇ ಆಗುತ್ತೆ. ನಾವು ಯಾವಾಗಲೂ ಕೆಟ್ಟದಂತ್ರ ಪ್ರಾರಂಭ ಮಾಡಿದಾಗ ಅದು ನಮ್ಗೆ ಕೆಟ್ಟದೇ ಬರುತ್ತೆ. ಒಳ್ಳೆಯ ರೀತಿಯಲ್ಲಿ ಈ ದಿನವೇ ಶುಭ ದಿನ ಅಂತೇಳಿ, ಈ ದಿ ಕಾರ್ಯವೇ ಶುಭ ಕಾರ್ಯ ಅಂತ ಹೇಳಿ ಪ್ರಾರಂಭ ಹಂತದಲ್ಲಿ ನಗುನಗುತ್ತಾ ಪ್ರಾರಂಭ ಮಾಡಿ, ಕೊನೆಯ ಹಂತದಲ್ಲಿ ಅದು ನಗುನಗ್ತಾನೆ ನಿಮಗೆ ಪಾಸಿಟಿವ್ ಆಗಿ ಶಕ್ತಿ ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಕುಟುಂಬದ ವಿಷಯ ಬಗ್ಗೆ ಹೇಳೋದಾದರೆ, ಒಂದಿಷ್ಟು ನಿಮಗೆ ಕುಟುಂಬ ಸದಸ್ಯರ ದಾಂಪತ್ಯದಲ್ಲಾಗಿರ್ಬೋದು ನಂಬಿಕೆ ಅತಿಯಾಗಿ ಬರುವಂಥದ್ದಾಗತ್ತೆ. ಅದು ಹೆಣ್ಣಾಗಿರ್ಬೋದು, ಗಂಡ ಆಗಿರ್ಬೋದು, ಅಥವಾ ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ನಿಮ್ಮ ನಿಮ್ಮಲ್ಲಿ ಅನ್ಯೋನ್ಯತೆ ಕೂಡಿ ಬರುವಂಥದ್ದಾಗತ್ತೆ. ಒಬ್ಬರನ್ನೊಬ್ಬರನ್ನು ಪ್ರೀತಿ ಮಾಡುವಂಥದ್ದಾಗತ್ತೆ ಹಾಗೂ ತಪ್ಪು ತಪ್ಪುಗಳನ್ನು ನೀವು ನೀವಾಗೆ ತಿದ್ದಿಕೊಳ್ಳುವಂಥದ್ದಾಗತ್ತೆ. ಇಬ್ಬರು ಕ್ಷಮೆಯನ್ನು ಒಬ್ಬರೊಬ್ಬರು ಹಂಚಿಕೊಳ್ಳುವಂಥದ್ದಾಗತ್ತೆ. ಹಾಗೂ ಈ ಪ್ರೀತಿ ವಿಶ್ವಾಸ ಇನ್ನು ಮುಂದೆ ಕಂಟಿನ್ಯೂ ಆಗಿರುವಂತೆ ನೀವು ಪ್ರಾಮಾಣಿಕವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮುಂದುವರ್ಕೊಂಡು ಹೋಗ್ತಿದ್ದೀರ ಅಂತಲೇ ತಿಳ್ಕೊಳ್ಬೋದು. ಅಂದರೆ ಇಲ್ಲಿ ಏನಾಗುತ್ತೆ, ದಾಂಪತ್ಯದಲ್ಲಿ ಇರತಕ್ಕಂಥ ವಿರಸ ಶನಿ ಮಹಾಶಯ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಿ ಅದಕ್ಕೊಂದಿಷ್ಟು ಉತ್ತೇಜನ ಕೊಡ್ತಾ ಇದ್ದಾನೆ. ಮುಂದೆ ಇವರು ಒಳ್ಳೆಯ ರೀತಿಯಲ್ಲಿ ಬಾಳಲಿ, ಒಳ್ಳೆಯ ದಾಂಪತ್ಯ ಜೀವನ ನಡೆಸುವಂಥ ಆಗಲಿ ಅಂತ ಶನಿ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಅಂತಲೇ ತಿಳ್ಕೊಳ್ಳಿ. ಹಾಗಾಗಿ ಈ ಒಂದು ವಾರ ಕೌಟುಂಬಿಕ ಸದಸ್ಯರಲ್ಲಿ ಒಳ್ಳೆಯ ಹಬ್ಬದ ವಾತಾವರಣ, ಹೇಗಾದರೂ ವರಮಹಾಲಕ್ಷ್ಮಿ ಪೂಜೆ ಇದೆ, ಸ್ವಾಮಿ ಸತ್ಯನಾರಾಯಣ ಪೂಜೆ ಇದೆ. ಸೊ ಎಲ್ಲವನ್ನು ಆ ಶನಿ ಮಹಾಶಯ ನಿಮಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾನೆ. ಹಾಗೂ ಒಳ್ಳೆಯ ಮನಸ್ಸಿನಿಂದ ಈ ವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿ, ಅದೇ ರೀತಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಎಲ್ಲಾದರೂ ನಡೀತಾ ಇದ್ದರೆ ಮಾಡಿಸಿ. ಇದರಿಂದ ನಿಮ್ಮ ಕುಟುಂಬದ ಸಮಸ್ಯೆ ಆಗಿರ್ಬೋದು, ದಾಂಪತ್ಯದ ಸಮಸ್ಯೆ, ಮನಸ್ತಾಪಗಳಾಗಿರ್ಬೋದು, ಎಲ್ಲವೂ ದೂರ ಆಗುತ್ತೆ. ಮನಸ್ಪೂರ್ವಕವಾಗಿ ಪೂಜೆ ಮಾಡಿ, ಒಳ್ಳೆಯ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ, ಅದೆಲ್ಲವೂ ನಿಮಗೆ ಅನುಕೂಲ ರೀತಿಯಲ್ಲಿ ಕಾಣುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ, ಮೀನರಾಶಿಯವರಿಗೆ ಶನಿ ಮಹಾಶನಿಗೆ ಏನು ಸೇವೆ ಮಾಡಬೇಕು ಅಂದ್ಕೊಂಡಿದ್ರು ಈ ಶನಿವಾರ ಖಂಡಿತವಾಗಿ ಹೋಗಿ ಶನಿವಾರ ಶನಿ ದರ್ಶನ ಮಾಡಿಕೊಂಡು ಆ ಸೇವೆಯನ್ನು ಮಾಡಿಸಿ ಬನ್ನಿ. ಯಾಕೆಂದರೆ ನಿಮಗೆ ಸೋಮವಾರದಿಂದ ಶುಕ್ರವಾರದವರೆಗೂ ನಿಮಗೇನು ತೊಂದರೆ ಕೊಟ್ಟಿರಲ್ಲ ಶನಿ.
ಬೇಕಾದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡಿ, ನೀವು ಶುಕ್ರವಾರ ನಮಗೆ ತಿಳಿಸಬೇಕಾದ್ರೆ ತೊಂದರೆ ಇಲ್ಲ. ಇಲ್ಲ ಗುರುಗಳೇ, ನೀವು ಹೇಳಿದ ಹಾಗೆ ಈ ವಾರ ನಮಗೆ ಒಂದಿಷ್ಟು ಅನುಕೂಲಕರ ಆಗಿದೆ ಖಂಡಿತವಾಗಿಯೂ. ಅದರ ಒಂದು ಪ್ರಮಾಣವನ್ನು ನಾವು ಶನಿವಾರ ದಿನ ಹೋಗಿ ಆ ಶನಿ ಮಹಾಶನಿಗೆ ಅರ್ಪಿಸ್ತಾ ಇದ್ದೀವಿ ಅಂತಲೇ ನಮಗೊಂದು ಕಮೆಂಟ್ ಬಾಕ್ಸ್ ಹಾಕಿ ಸಾಕು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನೇ ನಮಗೆ ಆ ಶನಿ ಮಹಾಶಯ ಏನೋ ಒಂದು ಕ್ರೆಡಿಟ್ ಕೊಟ್ಟೆ ಕೊಡ್ತಾನೆ, ನಿಮ್ಮ ಒಂದು ಅಭಿಲಾಷವೇ ನಮಗೆ ಒಂದು ಕ್ರೆಡಿಟ್ ಅಂತಲೇ ತಿಳ್ಕೊಳ್ಳಿ. ಹಾಗಾಗಿ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಹಾಕಿ ನಾವು ಹೇಳಿರ್ತಕ್ಕಂಥ ಒಂದಿಷ್ಟು ವಿಷಯಗಳು ನಿಮಗೆ ಕರೆಕ್ಟಾಗಿದೆಯೋ ಇಲ್ವೋ ಎಂಬುದನ್ನು ನೀವು ಬರ್ತಕ್ಕಂಥ ಮುಂದಿನ ದಿನಗಳಲ್ಲಿ ತಿಳಿಸಿ. ಯಾಕೆಂದರೆ ನಾವು ಇವತ್ತೇ ತಿಳಿಸಿದ್ದು ಇವತ್ತೇ ಹೇಳು ಅಂದರೆ ಅದು ಶೋಭಕರವಲ್ಲ. ಅಥವಾ ನೀವು ಹೋದ ವಾರದ್ದಾಗಿರ್ಬೋದು, ಹೋದ ತಿಂಗಳದ್ದಾಗಿರ್ಬೋದು, ನಿಮಗೆ ಅದರ ಬಗ್ಗೆ ಏನಾದರೂ ಅನುಭವ ಆಗಿದ್ದೇ ಆದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೋಬಹುದು. ಇರಲಿ, ಆ ಶನಿ ಮಹಾಶಯ ನಿಮಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು, ತಾಯಿ ವರಮಹಾಲಕ್ಷ್ಮೀ ದೇವಿ ಸಕಲ ಐಶ್ವರ್ಯಗಳನ್ನು ಕೊಟ್ಟು, ಅಷ್ಟಲಕ್ಷ್ಮಿಯರ ಆಶೀರ್ವಾದವೂ ಕೂಡ ಪ್ರಾಪ್ತಿಯಾಗಲಿ. ಹಾಗೂ ಸ್ವಾಮಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಸ್ವಾಮಿಯ ಪೂಜೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಅನೇಕ ಪುಣ್ಯಗಳು, ಅನೇಕ ವರಗಳನ್ನು ಕೂಡ ಅವನು ಕೊಡ್ತಾನೆ. ಹಾಗಾಗಿ ಆ ಸ್ವಾಮಿ ನಿಮ್ಮೆಲ್ಲ ಕನಸು ಕನಸುಗಳನ್ನು ನನಸು ಮಾಡಲಿ ಅಂತ ನಾವು ಕೂಡ ಪ್ರಾರ್ಥಿಸುತ್ತೇವೆ. ಇದಾಗಿತ್ತು ಈ ವಾರದ ಭವಿಷ್ಯ ಮೀನರಾಶಿಯವರದು. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ ಎಸ್ ಎಸ್ ಪಿ ಜ್ಯೋತಿಷ್ಯಾಲಯ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.